Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಿನ್ನೆ ವಿಡಿಯೋ, ಇದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಮ್ಮ ಅತ್ತೆಗೆ ಹುಷಾರಿಲ್ಲ, ಅವ್ರನ್ನ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅತ್ತೆ ಅಂತ ಅಂದರೆ ನಮ್ಮ ಅಪ್ಪ ಇದ್ದಾರಲ್ವ, ಅವರ ಅಕ್ಕ. ಸೊ ಅವ್ರಿಗೆ ಹಸು ಆದ್ಬಿಟ್ಟು, ಅಂದರೆ ಇದು ಎರಡನೇ ಸಲ ಆಗಿರೋದು. ಸೊ ಹಾಗಾಗಿ ಮೂಳೆ ಎಲ್ಲ ಫ್ರ್ಯಾಕ್ಚರ್ ಆಗಿತ್ತು. ಹಾಗಾಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಆಂಟಿ ಮತ್ತು ನಾನು ಇಬ್ಬರೂ ಹೋಗ್ತಾ ಇದ್ದೀವಿ. ಹಣ್ಣು ತೊಗೊಳ್ಳೋಣ ಅವ್ರಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಹಣ್ಣನ್ನ ತೊಗೋತಾ ಇದ್ದೀವಿ.
ಅಲ್ಲಿ ಕಮ್ಮಿ ಹೇಳಿದ್ರಲ್ಲ ಆ ಕಡೆ, ಅಲ್ಲೇ ತಗೊಳ್ಳಿ.
ದ್ರಾಕ್ಷಿ ಏನು ಬೇಡ.
ಕಾಣ್ತೈತಿ. ಇದ್ಯಾಕೆ ಊದ್ಕೊಂಡೈತೆ? ಕಾಣಿಸ್ತೈತಿ.
ಹೆಂಗೆ ಕೆಜಿ ಅದು? ಕೆಜಿ ಹಂಗೆ?
ನೀವು ಸ್ಟ್ರೈಟ್ ಹಿಡಿಬೇಕು, ಹಂಗೆ ಹಿಡಿದ್ರೆ ಮತ್ತೆ ಬಿಡಿ. 180 ಮಾಡ್ತೀನಿ.
160.
ಕೊಡಿ, ಆಯ್ತಾ? ಅದು ಸುಮ್ಮನೆ ವೇಸ್ಟ್, ಅದು ಅದ್ರೊಳಗೆ ಏನಿರಲ್ಲ ಚಾಕ್ಲೇಟ್. ಅಷ್ಟೇ. ಬರ್ಬೇಕಾದ್ರೆ ತಿನ್ನಿ ಅಂತ ಆಯ್ತಾ? ಎಲ್ಲ ಕ್ಲೋಸ್ ಮಾಡ್ತೀನಿ. ಎಷ್ಟು?
ಫ್ರೆಂಡ್ಸ್, ಇವಾಗ ಬಂದ್ವಿ ಕಲ್ಸಿಂದಕ್ಕೆ ಮತ್ತೆ ಊರಿಗೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದ್ರೆ ಆಗಲ್ಲ. ಅವ್ರಿಗೆ ಹುಷಾರಿಲ್ಲ, ವಿಡಿಯೋ ಮಾಡ್ಕೊಂಡೆಲ್ಲ ಕುತ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡ್ತೀನಿ, ಆದ್ರೆ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಖುಷಿ ಖುಷಿಯಾಗಿ ನಗಾಡ್ಕೊಂಡು ಮಾತಾಡಿದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಮಾಡಕ್ ಹೋಗಲ್ಲ. ಅವ್ರ ತೋಟದ ಮನೆ ಹತ್ರ ಮನೆ ಕಟ್ಕೊಂಡಿರೋದು, ತೋಟದ ಹತ್ರ ಮನೆ ಕಟ್ಕೊಂಡಿರೋದು. ಊಟ ಮಾಡ, ಅಲ್ಲೇ ಊಟ ಕೊಡಾರ ಗೌರ್ಮೆಂಟ್?
ಅವ್ರೆಲ್ಲಿ ಊಟ ಕೊಡ್ತಾರೆ?
ಅದೇ ಅದೇ. ಏ, ಬಾ. ಒಂದು ದಿವಸ ಬರೀವಂತ ಬಾ, ಚೆನ್ನಾಗಿ ನೋಡ್ಕೊತೀನಿ ಬಾ.
ಬೇಡ ಬೇಡ.
ಇಲ್ಲ, ಬೆಂಗಳೂರಿಂದ ಬಂದ್ಮೇಲೆ ಬಾ.
ನಾನು ಯಾವ ಬರಕ್ಕೆ ಹೋಗ್ತೀವಿ.
ಚೆನ್ನಾಗಿ ನೋಡ್ಕೊಲ್ವಾ?
ಚೆನ್ನಾಗಿ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ಎದುರು ಬರಕಲ್ಲ.
ಮಗಳೂರಿಗೆ ಮಾತ್ರ.
ಅಯ್ಯೋ, ಅಲ್ಲಿ ಬರಕಲ್ಲ ಅಂತ ಇದ್ದೀನಿ ಹೋಗು.
ಅಲ್ಲಿಂದ ಬಂದ್ಮೇಲೆ ಬಾ.
ನೋಡಿ.
ಒಂದು 20 ದಿವಸ ಬರೀವಂತೆ.
ಅಯ್ಯೋ ರಾಮ.
ಇರುರಂತ ಬನ್ನಿ ಆರಾಮಾಗಿ, ಅಲ್ಲೇನು ತೊಂದರೆ ಏನಿಲ್ಲ, ಆರಾಮಾಗಿ ಇರ್ಬೋದು.
ಬರಕ್ಕಲ್ ತಗೋ ನೀನು ಎಲ್ಲ, ನಾವೆಲ್ಲ ಚೆನ್ನಾಗಿ ಮಾಡ್ಕೊಳಕ್ಕಲ್ಲ ನೀನು.
ಹ್ಞೂ, ನೋಡ್ಕೊಂಡು.
ಅಲ್ಲ, ಬೆಂಗಳೂರಿಗೆ ಹೋಗ್ಬಿಟ್ಟು, ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲೇ ಒಂದು 2-3 ತಿಂಗಳು ಇದ್ಬಿಟ್ಟು.
ತಾಯಿ ಯಾರು ನಮಗೆಲ್ಲ ಫ್ರೀಯಾಗಿ ಹುಷಾರು.
ನೀರ್ಲ.
ಅಲ್ಲ, ಹುಷಾರು ಮಾಡ್ಕೊಂಡು, ಅಲ್ಲ, ಬೆಂಗಳೂರಿಗೆ ಕರ್ಕೊಂಡು ಒಂದು 2 ತಿಂಗಳು ಇಟ್ಕೊಂಡು ಅಲ್ಲಿ ಒಂದು 20 ದಿವಸ ಇಟ್ಕೊಂಡು.
ಇಲ್ಲ, ನಮ್ಮ ಅತ್ತೆ ಸುಮ್ಮನೆ ಹಾಕ್ಲ ಅವ್ರು ನಿಮ್ಗೆ.
ಅಲ್ಲ, ಅಲ್ಲೆಲ್ಲ ಸ್ವಲ್ಪ ಹುಷಾರಾಗುತ್ತಲ್ಲ ಈಗ.
ಅವರು ಸುಮ್ಮನೆ ಹಾಕ್ಲ ಅವ್ರು.
ಹುಷಾರಾಗಿ.
ಇಲ್ಲೇ ಅವ್ರಿಗೆ ಸುಮ್ಮನೆ ಅಂತಾನೆ ಕರ್ಕೊಂಡು ಹೋಗ್ತಾ ಇರೋದು ನಾನು. ಅವರು ಸ್ವಲ್ಪ ಇರ್ಲಿ ಒಂದು ತಿಂಗಳು. ಅವರು ಫುಲ್ಲು 6 ತಿಂಗಳು ರೆಸ್ಟ್ ಮಾಡಕ್ಕೆ ಹೇಳಾರೆ. ಫುಲ್ಲು ಬೆಡ್ ರೆಸ್ಟ್ ಆಗಲಿ. ಅವ್ರಿಗೆ ಸದ್ಯಕ್ಕೆ ಅವ್ರಿಗೆ ನೋವು ಕಮ್ಮಿ ಆಗ್ಬೇಕು ಅಂದ್ರೆ ಒಂದು ತಿಂಗಳು ಬೇಕಂತೆ. ಒಂದು ತಿಂಗಳು ಫುಲ್ ಬೇಕು ಅವರಿಗೆ ನೋವು ಕಮ್ಮಿ, ಅದು ಮೂಳೆಗಳು ಕೂರಕ್ಕೆ.
ಹ್ಞೂ ಮತ್ತೆ.
ಫುಲ್ಲು ಒಂಬತ್ತು ಜೈಂಟ್ ಮೂಳೆ ಬಿಟ್ಟಿರೋದಲ್ವ ಅವ್ರಿಗೆ.
ಬೆಂಗಳೂರಿಂದ ಬಂದ್ಮೇಲೆ ಬಾ.
ನೋಡು ನಡಿಯೋ, ನೋಡು ನಡಿ. ಹ್ಞೂ, ಆಮೇಲೆ ಪುಟ್ಟ ತಕ್ಕೋತಾವಳೆ.
ಓ.
ನಾನು ಇರ್ಲಿಲ್ಲ ಕಣೆ, ಬಂದ್ಬಿಟ್ಟೆ.
ಇವ್ರು ಬಂದಿದ್ದು, ನಾನು ಬಂದಿದ್ದಿಲ್ಲ.
ಇರ್ಲಿಲ್ಲ ಕಣೆ, ಬಂದ್ಬಿಟ್ಟೆ ನಾನು. ಅವ್ರ ಆಮೇಲೆ ಲಾಸ್ಟ್ ಬಂದ್ರು.
ಓ, ಚೆನ್ನಾಗಿ ಕಾಣಕ್ ಹೋದೆ ನೀನು.
ಚಂದ ಬೇಡ. ಅತ್ತೆಲ್ಲ, ಅತ್ತೆ, ಅತ್ತೆಲ್ಲ, ಅತ್ತೆಲ್ಲ. ಒಂದೇ ಒಂದು ಕೊಪ್ಪಿ ಕೊಡೋದಕ್ಕೆ ಎಲ್ಲಿಂದ ಕೊಡ್ತಾ ಇಲ್ಲ, ಏನ್ ಮಾಡ್ಲಿ ನಾನು?
ಮುತ್ಕೊಡವಲ್ಲ.
ಕೊಡ್ತಾ ಇಲ್ಲ ನನಗೆ ಕಚ್ಚುತ್ತಾಳೆ ಅಂತ.
ಎಲ್ಲ.
ಸಂಜು ನಂಗೆ ಆಗದವಳು ಕೊನೆ ಕೊನೆಗೆ.
ಹೇಮಕ್ಕನ್ ತರ ಬರ್ತಾಳ.
ಸಂಜು, ಸಂಜು.
ಸಂಜುನ್ ತರ ಬರ್ತಾಳ ಅವಳು.
ಕೊನೆ ಕೊನೆಗೆ.
ಹೇಮಕ್ಕನ್ ತರ ಬರಲ್ಲ.
ಮೈಕ್ ಸಂಜು, ಮೈಕ್ ಏನ್ ಸಖತ್ತ ಕಾಣ್ತಿತ್ ಗೊತ್ತಾ? ಅಣ್ಣ, ಅದನ್ನೇ ಮಾಡ್ಕ ತೆಗಿಬಿಡ.
ಮೈಕಲ್ಲ ಅದು ರೆಡಿ.
Hi friends, hi friends, ಈಗ ಅದು ಹಾಕತಿರ್ಲಿಲ್ಲ. ಹೊಸದಲ್ವ, ಅದಕ್ಕೆ ಹಾಕಳೆ. ಇಲ್ಲ ನಾ ಪಾಪುಗೆ ಹಾಕ್ಯತಾರೆ ಅವ್ರು ಮಡಿಕ್ ಬಿಟ್ಟು ಹೋದ್ರೆ. ಅದು ಹೊಸ್ತಲ್ವ, ಸುಮ್ಮನೆ ಬರೇ ಅತ್ತಿಗೆ ತಗೊಂಡು ಸಂಜು. ಬೇಡ ಬಾ.
ನಡ್ಕೊಂಡು ಹೋಗಲ್ವಲ್ಲ.
ಹೊಸ್ತಲ್ಲ ಅದಕ್ಕೆ.
ಎತ್ತು ಇಲ್ಲ, ಅವತ್ತು ತಂದಿದ್ದು ಹಾಕ್ತಿರ್ಲಿಲ್ಲ.
ಬೇಡ, ಹಂಗೆ ಈಗ ಅಲ್ಬಿಸಪ್ಪ ಅಲ್ಲಿ.
ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು.
ಗಾಡಿ ಒಳಗೆ ಹಾಕು.
ಬರ್ತೀರಾ?
ಬರ್ತೀವಿ.
ಬಾಯ್ ಚಿನ್ನು. ಬಾಯ್ ಕಣೆ. ಅಯ್ಯೋ, ಅಷ್ಟು ಮಾತಾಡ್ತಾಳೆ ಇವತ್ತೇನೋ ಕರ್ಕೊಂಡು ಓದ್ತಿಲ್ಲ, ಮೈನು ಮಾತಾಡ್ತಿಲ್ಲ.
ಹಾಯ್ ಬಾಯ್ ಮಾಡೆ ನಿತನ್ಯ. ಓಯ್.
ಸಾಕು ಸಾಕು.
ಜಾಸ್ತಿ ಮಾಡು.
ಹೇಳಿಲ್ವಾ ನಮ್ಮ ಫ್ಯಾಕ್ಟ್ರಿಲೆಲ್ಲ ಬರೀ ನಿಮ್ದೇ ಅಂತ.
ಫ್ಯಾಕ್ಟ್ರಿಲಿ ಅದೇನೆ ಅವಳು.
ಅತ್ತೆ ನೋಡಿಕೊಂಡು ಇವಾಗ ಚಂದ್ರಾಪಟ್ಟಣಕ್ಕೆ ಬಂದ್ವಿ. ಯಾಕೆಂತಂದರೆ ನಂದು ಮಾಂಗಲ್ಯ ಚೈನು ಕಟ್ಟಾಗಿತ್ತು. ಹಾಗಾಗಿ ಒಂದು ಆರ್ಟಿಫಿಷಿಯಲ್ ಏನಾದರೂ ತೊಗೊಳ್ಳೋಣ, ಅದನ್ನು ರೆಡಿ ಮಾಡಿಸೋವರೆಗೂ ಅಂತ ಅಂದ್ಬಿಟ್ಟು ಇಲ್ಲಿ ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲ ಇದು ಎಲ್ಲದು ಇಲ್ಲ ಐತೆ ಇದೇನಾ?
ಈಕೆ ಮಾಡಬಾರ್ದ, ಮಾಡಬಾರ್ದೇನವ ಅಂತೆ ನೀನು
ಫುಲ್ ಡಾರ್ಕ್ ಐತಿ ಇವೆಲ್ಲ. ನಂದು ಮಾತ್ರ ಮಾಡಿ.
ಎಲ್ಲ ನಾನು ನಿನ್ನೆ ಹಿಡಿತಿದ್ ಫಸ್ಟ್. ಬೇಡ ಅನ್ನೋರ್ದೇನು ಹಿಡಿಯಲ್ಲ ಯೂಟ್ಯೂಬಲ್ಲಿ.
ಬನ್ನಿ ಬೇಗ ಫ್ರೆಂಡ್ಸ್, ಇವಾಗ ಬಂದ್ವಿ. ಟೈಮ್ ಆಗಿದೆ. ಟೈಮ್ ಬಂದು ಆಗಲೇ 6:20 ಆಗಿದೆ. ಟೈಮ್ ಆಗಿದೆ. ಹಸ್ಬೆಂಡ್ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ. ಬೇಗ ಬಿಗಾಕಿ ಬಿಗಾಕಿ ಹಾಲು ಕರ್ದೆ ಅಂತ ಅಂದ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ. ಎಲ್ಲಿ ಅಂತಂದರೆ ಸೊಸೆ ತರಕ್ಕೆ ಹೋಗೋರೆ ಕೋಸಿಂದು. ಹಾಗಾಗಿ ಟೈಮ್ ಆಗೈತೆ.
ಇದು ಮುಂದಾಗ ಹಾಕೋದಿದೆ.
ವಾ ಹಿಡ್ಕೊಳವಾ ತಗಿ.
ಅದೇ ಹೆಂಗ.
ಇವಾಗ ತೋಟದ ಹತ್ರ ಬಂದೆ. ಹಸ್ಬೆಂಡ್ ಇಲ್ಲ ಅಂತ ಅಂದ್ಕೊಂಡೆ. ಅವ್ರು ಹಂಗೇನೆ ಹೇಳಿದ್ದು ಫೋನಲ್ಲಿ. ಸೊ ನಾನು ಇರಲ್ಲ, ಹಾಲು ಕರ್ಕೊಳ್ಳಿ ಬೇಗ ಬಾ, ನಾನು ಕೋಸಿನ ಸೊಸೆ ತರಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು. ನೋಡಿದರೆ ಅವರು ಅಲ್ಲೇ ಇದ್ದರು. ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಅವ್ರು ಇಲ್ಲ ಅಂತ ಅಂದ್ಕೊಂಡು, ಟೈಮ್ ಆಗಿದೆ ಇನ್ಯಾವಾಗ ಕರೆಯೋದು ಹಾಲನ್ನ ಅಂತ ಅಂದ್ಬಿಟ್ಟು ಬೈತಾರೆ ಅಂತ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು, ಸೊ ಬಂದು ನೋಡ್ತೀನಿ ತೋಟದ ಹತ್ರನೇ ಇದ್ದರು. ತೋಟದ ಹತ್ರನೇ ಇದ್ದೀನಿ ಅಂತ ಅಂದ್ಬಿಟ್ಟು ಇವಾಗ ಬರ್ತಾಯಿದ್ಯಾ ಅಂತ ಅಂದ್ಬಿಟ್ಟು ಒಂದೆರಡು ಮಾತು ಬೈದರು. ಇನ್ನೇನು ಮಾಡೋಣ, ತಪ್ಪಿದ ಮೇಲೆ ಬೈಸ್ಕೋಬೇಕಲ್ವಾ, ಸುಮ್ಮನೆ ಹಾದೆ ಬೈಸ್ಕೊಂಡು.
ಆಗೋಯ್ತು ಎಲ್ಲ ಕೂಡ.
ಎಷ್ಟು ನಿಮಗೆ ತಲೆಗೆಂಡೆ ಹಾಕಿ.
ಕರೆಂಟ್ ಹೋಯ್ತು, ಅದಕ್ಕೆ ಬಂದು.
2 ಗಂಟೆ.
ನೆನ್ನೆ ನೀರು ಬಿಟ್ಟಿದ್ರೆ ಎಷ್ಟು ಸಸಿ ಹಾಕ್ಬೋದಿತ್ತ?
ಹೋಗ್ಬೇಕಲ್ಲ ನೀನು.
ಇಲ್ಲಿ ಅಲ್ಲೇ ಕಟ್ಟಕತ್ತಿರ್ಲಿಲ್ವಾ?
ಹ್ಮ್.
ಉಮಾ, ಉಮಾ, ಓಯ್. ಆದ್ರೂ ಇದ್ರಲ್ಲಿ ಬೇಗ ಬರುತ್ತಲ್ವಾ ಅದು? ಏಯ್ ಉಮಾ.
ನನ್ನ ಮಗ ಬೆಳಗ್ಗೆನೆ ಕೆಲಸ ಮಾಡೈತಿ.
ಕೃಷಿ ಕೆಲಸ ಮಾಡಿದ ಬೆಳಗಿಂದ.
ಏನು ಮಾಡ್ದ? ಏನು ಮಾಡ್ಲಿಲ್ವಾ? ಬೆಳಗಿಂದ ಮಂತ ಮಧ್ಯಾಹ್ನದವರೆಗೂ ಚೆನ್ನಾಗಿ ಸುತ್ತಿದ. ಇಲ್ಲಿ ಮತ್ತೆ ಸುತ್ತದೇನೆ ಅಂತ ಅಂದ್ಬಿಟ್ಟು ತೋಟಕ್ಕೆ ಬಂದಂದ್ಬಿಟ್ಟು ಹೋದ್ರೆ ಇಲ್ಲೂ ಸುತ್ತೇನೆ. ಕೆಲಸ ಮಾಡೇನಿ ಅನ್ಬೇಕು ಒಂದು ವೇಷ ನೋಡಿ. ಹುಸಿ ಗಲೀಜು ಮಾಡ್ಕೊಂಡಿದ್ದಿ ಪ್ಯಾಂಟಾ?
ಯಾವ ಮಾಡ್ತೀಯ ಹಿಂಗ್ ನಿಂತ್ಕೊಂಡೆ ಅಲ್ಲ?
ಶುಂಠಿ ಕುಯ್ಯಬೇಕಂಟಿ.
ಎಲ್ಲಿ ಕುಯ್ಕತಿ? ಇಲ್ಲಿ ಶುಂಠಿ ಕುಯ್ಕೊಳಕ್ಕೆ ನಮ್ಮ ಜಾಗಕ್ಕೆ ಹೋಗ್ಬೇಕು.
ಅಲ್ಲಿ ನಮ್ದ್ರಲ್ಲಿ ಹಾಕಿ ಬರೋದಾ?
ಈ ಕತ್ಲೆ ಐತೆ, ಅಲ್ಲಿ ಹೋಯ್ತೀಯ?
ಮತ್ತೆ?
ಅಲ್ಲಿ ನೋಡಿ ಕಿತ್ಕೊ.
ಪಲಾವ್ಗೆ ಎಲ್ಲೈತೆ? ಇಲ್ಲೆಲ್ಲ ಕೆರೆ?
ನಮ್ಮ ಜಾಗಕ್ಕೆ ಹೋಗೋಣ ನಡಿ.
ಅಷ್ಟು ದೂರವ? ಅಲ್ಲೇ ಆಯ್ಕೆ ಬರ್ಬೋದು ನೋಡ್ರಿ.
ಕತ್ಲೆ ಐತೈತೆ, ನಂಗೆ ಹೆದರ್ಕೈತೈತೆ ಕಣೆ. ಕಣ್ಣು ಕಾಣ್ತಾ ಬರವ, ಬ್ಯಾಟ್ರಿ ಬೇರೆ ಬಿಡ್ಬೇಡ.
ಸರಿಯಾದ ಅಕ್ಕ ಕಣೆ.
ಸಾಕಾಕು ಬರೇವ ಅವ್ರಿಗೆ ಈಟು ಹಚ್ಚಿ ಶುಂಠಿ ಹಾಕಿ ಅಪ್ಪರವ.
ಹಾಂ.
ಅವರುವೇ ಪಾಪ ಸ್ವೀಟ್ ಕಾಣಿಸ್ಕೊಂಡತು ವಶಿನೇ ಹಾಕು ಶುಂಠಿ ಚೆನ್ನಾಗಿ ಕಾಣಕ್ಕಲ್ಲ.
ಕವರ್ನ ತರ್ಬೇಕಾಯ್ತಲ್ಲ.
ಬಾಕ್ಸಿಗೆ ಹಾಕ್ಬಿಟ್ಟು ಮಾಡಿಬಿಟ್ಟು 9:30 ಹೊತ್ತಿಗೆ ಹೋಗಂಬಿಡು.
ಏ ನೀನಾರು ಘಮ ಘಮ ಅಂತೈತಿ ಗಂಧ ಕಡ್ಡಿ. ನಮ್ಮ ಹುಡುಗಿನಾರ ಔಷಧಿ ಇಟ್ಕೊಂಡಿದ್ದೆ ಹಂಗೆ.
ನೀನ್ ಬಂದಾಗ ಇವ್ರು ಹುಡುಗಿ ಬಂದತ್ತಿಲ್ಲಿ.
ಇಲ್ಲ.
ಎಂತ ಗೊತ್ತು, ದೇವ್ರು ಮಾಡ್ತಾರೆ, ಮಾಮಿ ಮಾಡ್ತಾರೆ, ಮಂಜಮ್ಮ.
ಬಿಟ್ರ ಹಂಗಯ್ಯ.
ಏನು ಏನೇ ಮಾಡಕ್ಕಲ್ಲ ತಗೋ, ವಿಡಿಯೋ ಮಾಡ್ತೀನಿ ಅಷ್ಟೇ.
ವಾ ಹಿಡಿಯವ.
ಎಲ್ಲಿ ನೋಡ ಹುಷಾರ್.
ಕಿಡ್ನಾಪ್ ಮಾಡಿ ಅಮ್ಮನ ಅನ್ನಕ್ಕಲ್ಲ.
ವಾ.
ಅವತ್ತು ಹೇಳಿದ್ನಲ್ಲ ಆಂಟಿ, ಕಳ್ಸೋ ಕೆಳಕ್ಕೆ ಇಡಬಾರ್ದು, ಅಕ್ಕಿ ಇಟ್ಬಿಟ್ಟು ಇಡ್ಬೇಕು ಅಂತ.
ಸಂಜೆ ಏನ್ ಗೊತ್ತಾ?
ಅದಕ್ಕೆ ಹೆಂಗೆ ಇಟ್ಟಿರೋದು ಅವತ್ತಿಂದ.
ಅಕ್ಕಿ ಇಟ್ಟಿದ್ದೀನಿ.
ಸುಮ್ಮನೆ ಇರ್ಬೇಕು ಆಂಟಿ, ಹೇಳಿಲ್ವೇನಂಟಿ?
ಕೇಳ್ಕೆ ಬೇಡ.
ಇಲ್ವೇನಂಟಿ?
ಸುಳ್ಳು ಯಾಕೆ ಹೇಳ್ತೀಯ?
ಹ್ಮ್, ನಿಜ.
ಮತ್ತೆ ಅಷ್ಟು ವರ್ಷದಿಂದ ಗೊತ್ತಿರಲ್ಲ ನಿಮ್ಗೆ ನಾನು.
ಹಿಡ್ಕೊಂಡ್ ಹಂಗಯ್ಯ.
ಹೇಳವತ್ತಿ ಮಾಡಿ.
ಹ್ಞೂ ಕಣೆ.
ಎಲ್ಲ ಅಡುಗೆ ಮಾಡಿ ಊಟ ಮಾಡ್ತೀನಿ.
ಹ್ಞೂ, ಕೂತ್ಕೋ, ಊಟ ಮಾಡ್ತೀನಿ ಅಂತ ಅಡುಗೆ ಮಾಡ್ತೀನಿ ಮಜ್ಜಿಗೆ.
ತಗೋತೀನಿ ಬಿಡು ಮಜ್ಜಿಗೆ.
ಇದ್ಕೊಂತಾರ ಕಣೆ ಈ ಸೊಡ್ಗಕ್ಕೆ.
ಅಯ್ಯೋ.
ಈಗ ಬಿಡ್ತೀನಿ ಸಂಜು. ಹೆಂಗ ಆಡ್ತಾಳೆ.
ಅಯ್ಯೋ, ಏನು ಒತ್ಕತ್ತಿಲ್ಲ, ಕೈ ಕೈನ ನೋಡ್ಬಿಡ.
ಏನ್ ಓದ್ಕತಿ?
ಏನಮ್ಮ?
ಅವೆಲ್ಲನೂ ಏನ್ ತೆಗ್ದ್ ನಾಡ್ತೀಯ ಸೊಟ್ಕ ನಿನ್?
ಏ ಚಿಟ್ಟನ.
ಅಯ್ಯೋ.
ಇಲ್ಲೇ ಆಡು.
ಕತ್ಲೆ ಆದಡ್ಕೆ ಮನೆಗೆ ಬರಬೇಕು ಅಂತ ಗೊತ್ತಾಗಲ್ವಾ? ಎಲ್ಲೆಲ್ಲಿ ಹುಡ್ಕೋದು? ಹಾ, ಏನಾರ ಬೈದ್ರೆ ಹೆಂಗಲ್ಲ ನೋಡೋದು, ಹೆಂಗ್ ಬೈತಾಳೆ? ನೀನೇ ಅದ್ಲಸ್ರಿ, ಅದ್ಲಸ್ಬೇಡ ಏನುವೆ. ದೊಡ್ಡಮ್ಮರ ಮನೇಲಿ ಇರ್ಬೇಕಾಗಿತ್ತು, ಗೊತ್ತಾಗಲ್ವ ಅವಳಿಗೆ?
ಹೇಳ್ಬಿಟ್ಟು ಹೋಗ್ಬೇಕವ.
ಎಲ್ಲಿ? ಯಾರು ಕೊಟ್ಟಿದ್ ಫೋನ? ಎಷ್ಟು ಎದ್ರೋದೆ ಗೊತ್ತಾ, ಎಲ್ಲಿಗೆ ಹೋದ್ಲು ಅಂತ.
ಲ್ಯಾಪ್ಟಾಪ್ ಐತಲ್ಲ, ಅದ್ ನೋಡ್ಕೊಂಡ್ ಕೂತಿರ್ಲಿಲ್ಲ.
ಏನಾರ ಬೈದ್ರೆ ಅಪ್ಪಂದ ಕೊಡೈತಾಳೆ. ಫ್ರೆಂಡ್ಸ್, ಏನು ಗೊತ್ತಾ, ಊಟ ಎಲ್ಲ ಮುಗೀತು. ನಾಳೆ ಲೇಬರ್ಸ್ ಬರ್ತಾರಲ್ವ, ಹಾಗಾಗಿ ಅವ್ರಿಗೆ ಟಿಫನ್ನು ಮತ್ತು ಅಡುಗೆ ಎರಡನ್ನೂ ಕೂಡ. ಅಡುಗೆ ಡೌಟು, ನಾಳೆ ಟಿಫನ್ ಮಾಡಬೇಕು. ಆಂಟಿ ಯಾವಾಗಲೇ ಹೇಳಿದ್ನಲ್ವ, ಹೆಲ್ಪ್ ಮಾಡಿ ಬಂದು ಅಂತ ಅಂದ್ಬಿಟ್ಟು, ಹಾಗಾಗಿ ಬಂದಿದ್ದಾರೆ. ಟೈಮ್ ಬಂದು 10 ಗಂಟೆ ಆಗಿದೆ. ವಿಡಿಯೋ ಅಪ್ಲೋಡಿಂಗ್ ಇತ್ತು, ಎಡಿಟಿಂಗು ಮತ್ತು ಅಪ್ಲೋಡಿಂಗು ಯೂಟ್ಯೂಬ್ದು. ಟೆರೇಸ್ ಮೇಲೆ ಕೂತ್ಕೊಂಡಿದ್ದೀವಿ. ಟೆರೇಸ್ ಮೇಲೆಲ್ಲ ಸಿಂಟೆಕ್ಸ್ ಇಡ್ತೀವಲ್ಲ, ಅವತ್ತು ಆಂಟಿ ಎದ್ರಿಕೊಂಡ್ರಲ್ಲ,
ಅಯ್ಯೋ ಇಳಿಯೋದು ಹೆಂಗೆ ಅನ್ನೋದು ಯೋಚನೆ ಬಂದಿತ್ತು ನಂಗೆ. ಹತ್ತೋವರೆಗೂ ಬಿಡ್ನಲ್ಲ.
ಅಲ್ಲಿ ಕೂತ್ಕೊಂಡಿದ್ದೀವಿ. ಟೈಮ್ ಬಂದು ಆಗಲೇ 10:30 ಆಗೈತೆ. ನಿಜವಾಗ್ಲೂ ನೀವು ಅಂದ್ಕೊಂತೀರಾ ಏನು ನೈಟ್ ಹೊತ್ತು ಅಪ್ಲೋಡ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಡೇ ಹೊತ್ತು ನಾನು ನಿಜವಾಗ್ಲೂ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕೆ, ಎಡಿಟಿಂಗ್ ಮಾಡಿಕೊಂಡು ಟೈಮ್ ಸಾಕಾಗಲ್ಲ. ಮತ್ತು ನಮ್ಮ ಹಳ್ಳೀಲಿ ನೆಟ್ವರ್ಕೇ ಸಿಗಲ್ಲ. ಹಾಗಾಗಿ ನೈಟ್ ಹೊತ್ತು ಇಲ್ಲಿ ಅಡುಗೆ ಎಲ್ಲ ಮಾಡಿಟ್ಟು, ಕೆಲಸ ಎಲ್ಲ ಮುಗಿಸಿ, ಮಕ್ಳಿಗೆ ಹೋಮ್ವರ್ಕ್ ಮಾಡಿಸಿ, ಓದ್ಕೊಟ್ಟು, ಇಷ್ಟೊತ್ತಿನಲ್ಲಿ ಬಂದು ಮಧ್ಯಾಹ್ನ ಟೈಮ್ ಸಿಕ್ಕಿದ್ರೆ, ಫ್ರೀ ಆಗಿದ್ದರೆ ಎಡಿಟಿಂಗ್ ಎಲ್ಲ ಮಾಡ್ಕೊತೀನಿ. ನೈಟ್ ಹೊತ್ತೇ ನನಗೆ ಟೈಮ್ ಸಿಗೋದು ಅಪ್ಲೋಡ್ ಮಾಡೋಕ್ಕೆ. ಹಾಗಾಗಿ ಅಪ್ಲೋಡ್ ಅಂತ ಅಂದರೆ ಇಟ್ಬಿಟ್ಟು ಹೋದರೆ ಅಪ್ಲೋಡ್ ಆಗಲ್ಲ, ಅದು ಕೈಲಿ ಇಟ್ಕೊಂಡು ಹಿಂಗೆ ನೆಟ್ವರ್ಕ್ ಎಲ್ಲೆಲ್ಲೈತೆ ಅಂತ ಹುಡುಕ್ತಾ ಇರಬೇಕು. ಹಾಗಾಗಿ ನಾನು ನೈಟ್ ಹೊತ್ತೇ ಅಪ್ಲೋಡ್ ಮಾಡೋದು. ಸರಿ, ಬನ್ನಿ ನೋಡ್ರಿ.
ಬಾ ನೀನು, ನಾನು ಎಲ್ಲಿಗೆ ಬರೋಣ?
ಬರವಾ.
ತಡಿ, ಎಲ್ಲ ಹಿಡ್ಕೊಂಡು ಇಳಿಯೋಕ್ಕಾಗಲ್ಲ ನಂಗೆ.
ನೋಡಿ ಈಗ ಹೆಂಗೆ ಕಾಮಿಡಿ ತೋರಿಸ್ತೀನಿ. ಇವ ನಿಧಾನ ಕಿಳಿಯವ್ವ, ಇದು ಬ್ಯಾರೆಯ.
ನೋಡಕ್ಕೆ ಹೆದರ್ಕೈತಲ್ಲ ಸಂಜಲ್ಲಿ.
ಆಂಟಿ ಹುಷಾರು.
ಹೆಂಗ್ ಬಂದಾಗ ಜೀವನ ಹಿಡ್ಕೊಂಡ್ನಲ್ಲ ಅವತ್ತು. ಅಯ್ಯ, ಹಂಗೆ ಇಳಿಯುತ್ತವ.
ಹೇಗ್ಲಿ ಬೋಡಾತೆ.
ತಡಿ, ಕಾಲು ನುಡುಕ್ತವೆ ನಿಂಗೆ ಏನಲ್ಲಿ.
ಸ್ವಾಮಿ.
ಬಡ್ಡಿ.
ಎಣ್ಣೆಲ್ಲ ಉರಿತೈತೆ, ಈರುಳ್ಳಿ ಸೋಸ್ಬಿಟ್ಟು. ಇವಾಗ ಟೈಮ್ ಬಂದು 10, 10:45, 11 ಗಂಟೆ. ಆವಾಗಲೇ 10:30 ಆಗೈತೆ, ಇವಾಗ 11 ಗಂಟೆ. ಸರಿ, ಇವಾಗ ವ್ಲಾಗ್ನ ಎಲ್ಲಿ ಎಂಡ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಸೋಸಿದ್ವಿ.
ಕತ್ಲೆ ಐತೆ.
Tata.
Bye, good night.
Good night, good night, bye bye.
ಎಲ್ಲಿ ತೆಗಿ.